ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀವಿ. ಇವತ್ತು ನಾವು ದೇವಸ್ಥಾನಕ್ಕೆ ಹೊಂಟಿದ್ದೀವಿ ಫ್ರೆಂಡ್ಸ್. ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಕೌಶಿಕ್ ಹಾಯ್ ಮಾಡ್ತಾನೆ. ಮಾಡು ಮಾಡು ಅಲ್ಲೇ ಹಂಗೆ ಕಂಡನಂತೆ. ಅಯ್ ಬಾಯಿ ಒರ್ಸ್ಕೊಂತಾನೆ. ಅವರಪ್ಪನೂ ರೆಡಿ ಆಗ್ತಾ ಇದ್ದಾರೆ. ಹೊರಡ್ತೇವೆ ಫ್ರೆಂಡ್ಸ್, ಹೋಗಿ ತೋರಿಸ್ತೀನಿ ಯಾವ ಥರ ಇತ್ತು ಅಂತ. ನೋಡಿ ಫ್ರೆಂಡ್ಸ್, ಯಜಮಾನ್ರು ಎ ಟಿ ಎಮ್ಗೆ ಹೋಗಿದ್ರು, ನಾನು ನಿಂತ್ಕೊಂಡಿದ್ದೆ. ನೋಡಿ ಬಂದ್ವಿ ದೇವಸ್ಥಾನಕ್ಕೆ, ಯಾವ ಥರ ಇದೆ ಅಂತ. ಈ ದೇವ್ರ ಹೆಸರು ಗಾಳಿ ಆಂಜನೇಯ ಅಂತ ಫ್ರೆಂಡ್ಸ್. ಇಲ್ಲಿ ಚಿಕ್ಕ ಮಕ್ಕಳು ಅಳ್ತಾ ಇದ್ರೆ ಏನೇ ಇದು ಸಮಸ್ಯೆ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ. ಅದಕ್ಕೆ ಇಲ್ಲಿ ನಾವು ಜಾಸ್ತಿ ಹೋಗ್ತೀವಿ. ಅದಕ್ಕೆ ಇವತ್ತು ಯಾಕೋ ಒಂಥರ ಆಗಿತ್ತು, ಅದಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅದಕ್ಕೆ ಹೋದ್ವಿ ನೋಡಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಸ್ಲಿಪ್ಪರ್ ಬಿಟ್ಟು ಹೋಗೋಣ ಅಂತ ಹೋದ್ವಿ. ನೋಡಿ ಯಾವ ಥರ ಇದೆ ಅಂತ. ಸ್ಲೆಪ್ಪಲ್ಲಿ ಬಿಟ್ಟು ಹೋಗೋಣ ಅಂತ ಚಪ್ಪಲ್ ಬಿಡ್ತಾ ಇದ್ವಿ. ನೋಡಿ ಈ ಥರ ಇದೆ. ನೋಡಿ ಹೊಂಟಿದ್ವಿ. ದೇವಸ್ಥಾನ ನೋಡಿ ಇದು ಯಾವ ಥರ ಇದೆ ಅಂತ. ಇಲ್ಲೆಲ್ಲ ದೀಪ ಅದು ಎಲ್ಲ ಹಚ್ತಾ ಇದ್ರು. ನಾವು ಹಾಗೆ ಹೊಂಟಿದ್ವಿ, ಹೋಗಿ ಬಂದು ಸಾಮಾನು ಅಂತ. ನೋಡಿ ಆಂಜನೇಯ ಯಾವ ಥರ ಇದ್ದಾನೆ ಅಂತ. ಇಷ್ಟು ದೊಡ್ಡ ಆಂಜನೇಯ ಇದ್ದಾನೆ ಗುಡಿ ಆಚೆ. ಎರಡು ದಿನ ಆಯಿತು ಫ್ರೆಂಡ್ಸ್ ವಿಡಿಯೋ ಹಾಕಿಲ್ಲ ನಾನು, ಹಂಗೂ ಆರಾಮಿಲ್ಲ ಅದಕ್ಕೆ ಬಿಟ್ಟಿದ್ದೀನಿ. ನೋಡಿ ದೇವಸ್ಥಾನ ಇಲ್ಲೇ ಇದೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಈ ಥರ ಇತ್ತು ದೇವಸ್ಥಾನ. ತುಂಬ ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿ. ಶನಿವಾರ ಅಂತೂ ಜಗ್ಗ ಜ ರಶ್ ಇರುತ್ತೆ. ಇವತ್ತೇನೋ ಬುಧವಾರ ಅಂತ ಅಷ್ಟೊಂದು ಏನು ಗದ್ದಲ ಇರಲಿಲ್ಲ. ಹೋದ್ವಿ ಕಾಲು ತೊಳ್ಕೊಳೋಣ ಅಂತ ಕಾಲು ತಕೊಂಡು ಗುಡಿ ಒಳಗೆ ಹೋಗೋಣ ಅಂತ ಹೊಂಟಿದ್ವಿ ನೋಡಿ ಫ್ರೆಂಡ್ಸ್.
ನೋಡಿ, ಒಳಗೆ ಹೊಂಟಿದ್ವಿ ದೇವಸ್ಥಾನದೊಳಗೆ. ನೋಡಿ ಯಾವ ಥರ ಇದೆ ಅಂತ ಗುಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಗಾಳಿ ಆಂಜನೇಯ ಅಂತ ಪೂಜೆ ಅದೆಲ್ಲ ಮಸ್ತ್ ಇರುತ್ತೆ ಫ್ರೆಂಡ್ಸ್ ಇಲ್ಲಿ. ಹಾಗೆ ಒಂದು ತಾಯ್ತ ಕೊಡ್ತಾರೆ ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಕಟ್ಕೊಳ್ಳಿ ಅಂತ. ಅದು ಒಂದಕ್ಕೆ ಹದಿನೈದು ರೂಪಾಯಿ ಅಂತ. ನಾವೇನೋ ಬೇಡ್ಕೊಂಡ್ರು ಕರೆಕ್ಟ್ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಈ ಥರ ಇದೆ ದೇವಸ್ಥಾನ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಲ್ಲಿ ಗಂಧ ಇಟ್ಟಿದ್ರು, ಕೌಶಿಕು ಹಾಗೂ ನಾವು ಹಚ್ಕೊತಾ ಇದ್ವಿ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಇಲ್ಲಿ ದೇವರು. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನಗೂ ಹುಷಾರಿಲ್ಲ ಫ್ರೆಂಡ್ಸ್, ಕಂಟಿನ್ಯೂ ಆಗಿ ವಿಡಿಯೋ ಹಾಕಲ್ಲ ಆಗತ್ತಿಲ್ಲ. ನನಗೂ ಯಾಕೋ ಸುಸ್ತು ಅದು ಆಗ್ತಾ ಇದೆ, ನನಗೂ ಹುಷಾರಿಲ್ಲ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಯಾವ ಥರ ಇದೆ ಅಂತ ನೋಡಿ. ಇಷ್ಟು ಜನ ಬರ್ತಾರೆ ಅಲ್ಲಿ, ಇನ್ನೂ ತುಂಬ ಜನ ಇದ್ದರು. ನೋಡಿ ಈ ಥರ ಇದೆ. ಒಳಗಿಡು ಒಳಗಿಡು ಒಳಗಿಡು. ಕೌಶಿಕು ಇಡ್ಲಿ ಪಾತ್ರೆ ತೊಗೊಂಬಂದವನೆ ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ಇಟ್ಟು ಬಾ ಅಂದರೆ ಇಟ್ಟು ಬರ್ತಾ ಇಲ್ಲ, ಅದನ್ನ ತೊಗೊಂಡು ಆಟ ಆಡ್ತಾ ಇದ್ದಾನೆ, ಸೌಂಡು ಮಾಡ್ತಾ ಇದ್ದಾನೆ. ನೋಡಿ ಎಲ್ಲ ದರ್ಶನ ಮಾಡಿಕೊಂಡು ಕೌಶಿಕನ್ ಕರ್ಕೊಂಡು ಹೊರಟಿದ್ವಿ. ಇಲ್ಲಿ ದೇವರಿತ್ತು, ಇಲ್ಲಿ ಸಹ ಮಾಡಿ ಪ್ರದಕ್ಷಿಣೆ ಹಾಕಿ ಹೋಗೋಣ ಅಂತ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಉಪ್ಪ ಕೌಶಿಕ ಕೌಶಿಕ್ ಸುಮ್ಮನೆ ಇರ್ತಾ ಇಲ್ಲ ಫ್ರೆಂಡ್ಸ್, ಕಾಡಿಸ್ತಾ ಇದ್ದಾನೆ ಇವತ್ತು. ನನಗೂ ಹುಷಾರಿಲ್ಲ, ಯಾಕೋ ವಾಮಿಟ್ ಆಗ್ತಾ ಇದೆ, ಅದಕ್ಕೆ ನನಗೂ ಹುಷಾರಿಲ್ಲದಕ್ಕೆ ವಿಡಿಯೋ ಹಾಕಿಲ್ಲ ನಾನು. ನೋಡಿ ಎಲ್ಲ ದರ್ಶನ ಅದೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೊಂಟಿದ್ವಿ. ನೋಡಿ ಈ ಥರ ಇದೆ. ನಾವೇನೋ ಬೇಡ್ಕೊಂಡ್ರು ನಿಜ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ. ನಾನು ಜಾಸ್ತಿ ಜನ ಹೋ ಜಾಸ್ತಿ ಸರಿ ಹೋಗ್ತಾ ಇದ್ದೀನಿ. ನಾನು ಬೆಂಗಳೂರಿಗೆ ಬಂದಾಗಿಂತ್ರನೂ ಈ ದೇವ್ರಿಗೆ ಹೋಗ್ತಾ ಇರ್ತೀನಿ. ನಾವು ಏನು ಬೇಡ್ಕೊಂಡ್ರು ನಿಜ ಆಗಿದೆ ಫ್ರೆಂಡ್ಸ್ ಇಲ್ಲಿ. ಆ ತಾಯ್ತ ಕೊಡ್ತಾರೆ, ಆ ತಾಯ್ತ ಕಟ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಏನೋ ಚೆನ್ನಾಗಿದೆ ದೇವಸ್ಥಾನ.
ನೋಡಿ, ಈ ಥರ ಇತ್ತು. ಮುಗಿಸ್ಕೊಂಡು ಹೊರಡೋಣ ಅಂತ ಸ್ಲಿಪ್ಪರ್ ಹಾಕ್ಕೊಂಡು ಹೊರಡ್ತಾ ಇದ್ವಿ ಫ್ರೆಂಡ್ಸ್. ಹಾಗೆ ಅಲ್ಲಿ ಚುಮರಿ ಮಾಡ್ತಾರೆ, ಅದು ತಿಂದುಬಿಟ್ಟು ಹೋಗೋಣ ಅಂತ ಬಂದ್ವಿ. ನಮ್ಮ ಉತ್ತರ ಕರ್ನಾಟಕದ ಮಿರ್ಚಿ ಕೊಡ್ತಾರೆ ಫ್ರೆಂಡ್ಸ್ ಅಲ್ಲಿ. ಮಿರ್ಚಿ ಮಂಡಕ್ಕಿ ಎಷ್ಟು ಮಸ್ತಿತ್ತು. ನಾವು ಹೋದ ಸರ್ತಿಗೊಮ್ಮೆ ಅಲ್ಲಿ ತಿಂದು ಹೋಗ್ತೀವಿ. ತಿನ್ನುವಾಗ ವಿಡಿಯೋ ಮಾಡಲಿಲ್ಲ, ಕೌಶಿಕ್ ಸುಮ್ಮನೆ ಇರಲಿಲ್ಲ, ಅದಕ್ಕೆ ಅದು ಸ್ವಲ್ಪ ಹಾಕಿದ್ದೀನಿ ವಿಡಿಯೋ, ಏನು ಜಾಸ್ತಿ ಹಾಕಿಲ್ಲ ಫ್ರೆಂಡ್ಸ್ ನಾನು. ಅಲ್ಲಿ ಮಿರ್ಚಿ ಮಂಡಕ್ಕಿ ಮಸ್ತ್ ಕೊಡ್ತಾರೆ ಫ್ರೆಂಡ್ಸ್, ಗನ ಚೆನ್ನಾಗಿರುತ್ತೆ. ಅದಕ್ಕೆ ತಿಂದು ಹೋಗೋಣ ಅಂತ ಹೊರಟಿದ್ವಿ. ಬಂದ್ವಿ ನೋಡಿ ಫ್ರೆಂಡ್ಸ್, ತುಂಬಾ ರಶ್ ಇರುತ್ತೆ ಈ ಅಂಗಡಿ. ನೋಡಿ ಯಾವ ಥರ ಇದೆ ಅಂತ. ಮಿರ್ಚಿ ಮಸಾಲೆ ಕೊಡ್ತಾರೆ ಫ್ರೆಂಡ್ಸ್ ಅಲ್ಲಿ. ನಮ್ಮ ಉತ್ತರ ಕರ್ನಾಟಕದ ಗಿರ್ಮಿಟ್ಟಿ ಅದು ಎಲ್ಲ ಕೊಡ್ತಾರೆ, ಎಷ್ಟು ಚೆನ್ನಾಗಿತ್ತು ನೋಡಿ. ಅಲ್ಲಿ ಮಾಡ್ತಾಯಿದ್ರು, ಹಾಗೆ ಬಿಸಿ ಬಿಸಿ ಬಿಸಿಯೇ ಕೊಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಇತ್ತು, ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.